ಎಷ್ಟು ಕಲೆಕ್ಷನ್ ಮಾಡುತ್ತೆ
ಒಳ್ಳೆ ಡೈರೆಕ್ಷನ್ ಸರ್ ಒಳ್ಳೆ ಫ್ಯಾಮಿಲಿ ಸ್ಟೋರಿ
ಏನ್ ಸ್ಟೋರಿ ಓಕೆ ಬನ್ನಿ ಮೇಡಮ್ ಬನ್ನಿ ಅಣ್ಣ ಹೇಳಿ ಹೆಂಗಿದೆ ಮೂವಿ
Blockbuster second blockbuster ಜೈ ಬಾಲಯ್ಯ ಜೈ ಜೈ Balayya second blockbuster
sir movie ಹೆಂಗಿದೆ ಸರ್ ಏನ್ ಇಷ್ಟ ಆಯ್ತು ಸರ್ ಮೂವಿಯಲ್ಲಿ?
ಸ್ವಲ್ಪ ಹಿಂದೆ ಬಂದ್ಬೇಡ
ಬಾಲಕೃಷ್ಣ ಅವರ ಆಕ್ಟಿಂಗ್ ತುಂಬ ಚೆನ್ನಾಗಿದೆ. ಗುಬ್ಬೆ ಬಾಲಕೃಷ್ಣ ಮೂರು ಥರ ಪಾತ್ರಗಳು ಅರವತ್ತೈದನೇ ವರ್ಷದಲ್ಲಿ ಭಾಳ ಅದ್ಭುತವಾದಂಥ ನಟನೆ ಮಾಡಿದ್ದಾರೆ. Sentiment, comedy, family drama with action, very fantastic, very good movie.
Sankranti blockbuster ಅಂತೀರಾ?
Hundred percent blockbuster.
ಹೆಂಗಿದೆ ಮೂವಿ? ಹೆಂಗಿದೆ ಮೂವಿ? ಹೆಂಗಿದೆ ಹೆಂಗಿದೆ ಮೂವಿ?
ಹೇಳಕ್ಕಾಗಲ್ಲ ನೋಡ್ಬೇಕು, ಮಸ್ತ್ ಮೂವಿ. ಈ ಏಜ್ ಅಲ್ಲಿ ಈ ತರ ಮಾಡೋದಂದ್ರೆ
Blockbuster hit Balayya Narasimha మళ్ళీ వచ్చాడు.
Hit movie. ಹೆಂಗಿದೆ ಮೂವಿ? ಹೆಂಗಿದೆ ಮೂವಿ? ಹೆಂಗಿದೆ ಮೂವಿ? ಹೆಂಗಿದೆ ಹೆಂಗಿದೆ ಮೂವಿ?
మా ముందర తల వంచాల్సిందే, తల వంచి బతకాల్సిందే. No more arguments.
ಹೇಗಿದೆ ಮೂವಿ?
ಸೂಪರ್ ಸೂಪರ್ ಆಗಿದೆ.
ಓಕೆ, ಸಂಕ್ರಾಂತಿಗೆ ಬ್ಲಾಕ್ ಫ್ಯಾಮಿಲಿ ಸಮೇತ ಏನೇನಿದೆ ಫ್ಯಾಮಿಲಿ?
ಸಮೇತ ನೋಡ್ಬೋದು. ಎಲ್ಲ ಇದೆ, ಎಮೋಷನ್, ಫೈಟ್ಸು, ಸ್ಟೋರಿ ಸೂಪರ್ ಆಗಿದೆ.